Hi friends, welcome to Aadus kitchen. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕೊಬ್ಬರಿ ಮಿಠಾಯಿನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರೋರೆಲ್ರಿಗೂ thanks. Subscribe ಮಾಡದೆ ವಿಡಿಯೋನ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ಮೇಲೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಈಗ ಹೊಸದಾಗಿ ಬಂದಿರುವ ಐಪ್ ಆಪ್ಷನ್ ಮೇಲೂ ಕ್ಲಿಕ್ ಮಾಡಿ. ನಾನಿಲ್ಲಿ ಕೊಬ್ಬರಿ ಮಿಠಾಯಿನ ಬೆಲ್ಲ ಬೆಲ್ಲನ ಯೂಸ್ ಮಾಡಿ ಮಾಡಿದ್ದೀನಿ, ಯಾವುದೇ ರೀತಿ ಸಕ್ಕರೆನ ಯೂಸ್ ಮಾಡಿಲ್ಲ. ಈಗ ಕೊಬ್ಬರಿ ಮಿಠಾಯಿನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ತೆಂಗ್ ತುರ್ಕೊಂಡಿರೋ ತೆಂಗಿನಕಾಯಿನ ಒಂದು ರೌಂಡ್ ಮಿಕ್ಸಿನಲ್ಲಿ ಹೊಡ್ಕೊತಾ ಇದ್ದೀನಿ. ನೀವು ಚಿಕ್ಕ ಚಿಕ್ಕದಾಗಿ ತುರ್ಕೊಂಡಿದ್ರು ಕೂಡ ಹಾಗೆ ಕೂಡ ಹಾಕೋಬೋದು. ನಾನಿಲ್ಲಿ ಒಂದು ರೌಂಡು ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ತಾ ಇದ್ದೀನಿ. ನೋಡಿ, ಇಷ್ಟು ಸ್ವಲ್ಪ ದಪ್ಪ ದಪ್ಪದಾಗಿ ತರಿ ತರಿಯಾಗಿದ್ರೇ ಸಾಕಾಗುತ್ತೆ. ಅಂದರೆ ಚೆನ್ನಾಗಿ ಬರುತ್ತೆ ಈ ಥರ ಮಿಕ್ಸಿಗೆ ಹಾಕೊಂಡು ಮಾಡೋದ್ರಿಂದ. ನಾವು ತುರ್ಕೊಂಡಿದ್ರಿಂದ ಡೈರೆಕ್ಟಾಗಿ ಮಾಡಿದ್ರೆ ಸ್ವಲ್ಪ ದಪ್ಪ ದಪ್ಪ ಅನಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಒಂದು ರೌಂಡು ಮಿಕ್ಸಿಗೆ ಹಾಕೊತಾ ಇದ್ದೀನಿ. ನಾನಿಲ್ಲಿ ಎರಡು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಎರಡು ತೆಂಗಿನಕಾಯಿನ ಫುಲ್ಲು ತುರ್ದು ಇಟ್ಕೊಂಡಿದ್ದೆ ಮುಂಚೆನೆ. ಈಗ ಅದನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸಿಗೆ ಹಾಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ನೀರನ್ನು ಹಾಕೋಬಾರ್ದು, ಹಾಗೇನೆ ರುಬ್ಕೋಬೇಕು. ನೀವು ತುರ್ಕೊಂಡು ಡೈರೆಕ್ಟಾಗಿ ಹಾಗೆ ಕೂಡ ಮಾಡ್ಕೋಬೋದು, ಮಿಕ್ಸಿಗೆ ಹಾಕೊಳ್ಳೇಬೇಕು ಅಂತ ಏನಿಲ್ಲ. ನಾನು ಇಲ್ಲಿ ಮಿಕ್ಸಿಗೆ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ ಚಿಕ್ಕ ಚಿಕ್ಕದಾಗಿದ್ರೆ ಅನ್ನೋದಕ್ಕೋಸ್ಕರ ನಾನು ಒಂದು ರೌಂಡು ಮಿಕ್ಸಿಗೆ ಹಾಕೊತಾ ಇದ್ದೀನಿ. ನಾನಿಲ್ಲಿ ಒಂದು ದಪ್ಪ ತಳದ ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡರಿಂದ ಮೂರು ಸ್ಪೂನು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ನಾನು ಇಲ್ಲಿ ಅಂದರೆ ಕೊಬ್ಬರಿನ ದಪ್ಪ ದಪ್ಪದಾಗಿ ಹೊಡ್ಕೊಂಡಿದ್ನಲ್ಲ, ಆ ಕೊಬ್ಬರಿನ ಸೇರಿಸ್ತಾ ಇದ್ದೀನಿ. ಕೊಬ್ಬರಿನ ಸೇರಿಸಿ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗೇ ಹುರ್ಕೋಬೇಕು ಕೊಬ್ಬರಿನ. ಉರಿ ಜಾಸ್ತಿ ಇಟ್ಕೊಂಡ್ಬಿಟ್ರೆ ನೀವು ತಳ ಹಿಡಿದ್ಬಿಡುತ್ತೆ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೇನೆ ಫ್ರೈ ಮಾಡ್ಕೊಳ್ಳಿ. ಅಷ್ಟರಲ್ಲಿ ಒಂದು ಕಡೆ ನಾವು ಬೆಲ್ಲನ ಕರಗಿಸ್ಕೊಳ್ಳೋಣ. ನೀವು ಬೆಲ್ಲನ ಸಣ್ಣ ಸಣ್ಣದಾಗಿ ಪುಡಿ ಮಾಡಿ ಕೂಡ ಹಾಗೆ ಹಾಕೋಬೋದು. ಬಟ್ ಬೆಲ್ಲದಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಕಲ್ಲೆಲ್ಲ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಥರ ಸ್ವಲ್ಪ ಒಂದೇ ಒಂದು ಚೂರು ನೀರು ಹಾಕಿ ನಾನು ಇದನ್ನು ಕರಗಿಸ್ಕೊತಾ ಇದ್ದೀನಿ. ಬೆಲ್ಲನ ಕರಗಿಸ್ಕೊಂಡು ಸೋಸ್ಕೊಂಡೇ ಹಾಕೊಂಡ್ರೆ ನಿಮಗೆ ಬೆಲ್ಲದಲ್ಲಿ ಕಲ್ಲು ಚಿಕ್ಕ ಪುಟ್ಟ ಏನಾದರೂ ಗಲೀಜಿದ್ರು ಕೂಡ ಕ್ಲೀನ್ ಆಗುತ್ತೆ ಅನ್ನೋದಕ್ಕೋಸ್ಕರ. ನೀವಿಲ್ಲ ಬೆಲ್ಲ ಚೆನ್ನಾಗಿದೆ ಅನ್ನೋದಿದ್ರೆ ಸಣ್ಣ ಸಣ್ಣದಕ್ಕೆ ಪೌ ಪುಡಿ ಮಾಡ್ಕೊಂಡು ಬೆಲ್ಲನ ಡೈರೆಕ್ಟಾಗಿ ಕೂಡ ಹಾಕೋಬೋದು. ನಾನಿಲ್ಲಿ ಕರ್ಗಿಸ್ಬಿಟ್ಟು ಹಾಕೊತಾ ಇದ್ದೀನಿ. ನಿಮಗೆ ಬೆಲ್ಲದಲ್ಲಿ ಚಿಕ್ಕ ಪುಟ್ಟ ಕಲ್ಲು ಮಣ್ಣು ಇದ್ದರೆ ನಾವು ಕೊಬ್ಬರಿ ಮಿಠಾಯಿ ತಿನ್ನುವಾಗೆಲ್ಲ ಅದು ಬಾಯಿಗೆ ಸಿಗುತ್ತೆ. ಹಾಗಾಗಿ ಈ ಥರ ಕರ್ಗಿಸ್ಬಿಟ್ಟು ಒಂದ್ಸಲ ಸೋಸೆ ಹಾಕೊಂಡ್ರೆ ಒಳ್ಳೆಯದು. ನೀವು ಬೆಲ್ಲ ಚೆನ್ನಾಗಿದ್ರೆ ಡೈರೆಕ್ಟಾಗಿ ಹಾಗೆ ಹಾಕೊಳ್ಳಿ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ಈ ಫ್ರೈ ಮಾಡ್ಕೊ ಫ್ರೈ ಮಾಡ್ಕೊತಿದ್ದಂಗೆ ಬೆಲ್ಲ ಕರಗಿಸ್ಕೊಂಡಿದ್ದೀನಿ ನಾನು. ಇದನ್ನು ಸೋಸ್ಕೊತಾ ಇದ್ದೀನಿ ಬೆಲ್ಲನ.
ನೋಡಿ, ನೀಟ್ ಇದು ಈ ಥರ ಸೋಸ್ಕೊಳ್ಳೋದ್ರಿಂದ ಕಡ್ಡಿ ಕಸ ಆ ಥರ ಏನೇ ಚಿಕ್ಕ ಚಿಕ್ಕದಿದ್ರೂ ಬೆಲ್ಲದಲ್ಲಿ ಸ್ವಲ್ಪ ಗಲೀಜಿರುತ್ತೆ, ಹಾಗಾಗಿ ಅದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಈ ಥರ ಸೋಸಿ ಹಾಕೊಂಡ್ರೆ ಒಳ್ಳೇದು. ನೀವು ಬೆಲ್ಲಕ್ಕೆ ತುಂಬ ಕೂಡ ನೀರು ಹಾಕೋಬಾರ್ದು. ಒಂದು ಮೂರು ಒಂದು ಎರಡು ಮೂರು ಸ್ಪೂನಷ್ಟು ನೀರು ಹಾಕೊಂಡ್ರೆ ಸಾಕು. ಮತ್ತು ಇದು ಪಾಕ ಎಲ್ಲ ಏನು ಬರೋದು ಬೇಡ, ಜಸ್ಟ್ ಬೆಲ್ಲ ಕರ್ಗಿಸ್ ಕರ್ಗಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಥರ ಬೆಲ್ಲನ ಕರಗಿಸಿ ಹಾಕೊಂಡಾದ್ಮೇಲೂ ಕೂಡ ನೀವು ನೀಟಾಗಿ ತಿರುಗಿಸ್ತಾ ಮಿಕ್ಸ್ ಮಾಡ್ಕೊತಾ ಇರಬೇಕು. ನೀವು ಒಂದು ಸ್ವಲ್ಪ ಅದು ಸೀದ್ಬಿಟ್ರು ಅದೇ ವಾಸನೆ ಬರುತ್ತೆ ಕೊಬ್ಬರಿ ಮಿಠಾಯಿ. ಹಾಗಾಗಿ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರಿ. ಉರಿ ಜಾಸ್ತಿ ಇಟ್ಕೋಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ ಫ್ರೈ ಮಾಡ್ಕೊಳ್ಳೋದಕ್ಕೆ. ಆದರೆ ಬೆಲ್ಲದ ಕೊಬ್ಬರಿ ಮಿಠಾಯಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಮತ್ತೆ ಎಷ್ಟು ದಿನ ಇಟ್ಕೊಂಡು ಕೂಡ ತಿನ್ಬೋದು. ಮಕ್ಕಳು ಎಲ್ಲರೂ ತುಂಬ ಇಷ್ಟಪಡ್ತಾರೆ. ನಾವು ಹೊರಗಡೆ ಅಂಗಡಿಯಿಂದ ತೊಗೊಂಬಂದು ತಿನ್ನೋದೆಲ್ಲ ಆರೋಗ್ಯಕ್ಕೆ ಯಾವುದೂ ಒಳ್ಳೇದಲ್ಲ. ಆದಷ್ಟು ಮನೇಲೇ ಮಾಡ್ಕೊಂಡು ತಿನ್ನೋದು ಹೈಜೆನಿಕ್ಕಾಗೂ ಇರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈ ಥರ ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ನೀವು ತಳ ಬಿಡೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಅದೇ ಆವಾಗಲೇ ಹೇಳ್ದಂಗೆ ನಾನು ಇದು ಸ್ವಲ್ಪ ಟೈಮ್ ತಗೊಳುತ್ತೆ. ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ನಾನು ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪನೇ ತಳ ಬಿಡ್ತಾ ಇದೆ, ನೀಟಾಗಿ ತಳ ಬಿಡಬೇಕು. ಇನ್ನೂ ಸ್ವಲ್ಪ, ಇನ್ನೂ ಒಂದು ಐದು ನಿಮಿಷ ಬೇಕು. ನೀಟಾಗಿ ಈ ಥರ ಸ್ವಲ್ಪ ತಳ ದಪ್ಪ ಇರೋ ಅಂಥ ಪಾತ್ರೆನೇ ಇಟ್ಕೊಳ್ಳಿ. ನೋಡಿ, ಇನ್ನೊಂದು ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಂಡ್ರೆ ಸಾಕು. ಚೆನ್ನಾಗಿ ತಳ ಬಿಡ್ತಾ ಇದೆ ನೋಡಿ, ಗೊತ್ತಾಗ್ತಿದೆ ಅಲ್ವಾ? ಎಲ್ಲೂ ಕೂಡ ಅಂಟ್ಕೊತಾ ಇಲ್ಲ, ನೀಟಾಗಿ ತಳ ಬಿಡ್ತಾ ಇದೆ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ನೀವು ಸ್ವಲ್ಪ ಹೊತ್ತು ಬಿಟ್ಬಿಟ್ರು ಕೂಡ ಸೀದ್ಬಿಡುತ್ತೆ. ನಿಮಗೆ ಕೊಬ್ಬರಿ ಮಿಠಾಯಿ ಕರೆಕ್ಟಾಗಿ ಹದ ಬಂದಿದೆ ಅನ್ನೋದಾದರೆ ಸ್ವಲ್ಪ ಕೈಗೆ ನೀರನ್ನ ಹಚ್ಕೊಂಡು ಈ ಥರ ಕೊಬ್ಬರಿ ಮಿಠಾಯಿನ ತಗೊಂಡು ನೀಟಾಗಿ ಈ ಥರ ಉಂಡೆ ಮಾಡಿಕೊಂಡ್ರೆ ನೋಡಿ, ಕೈಯಲ್ಲಿ ನೀಟಾಗಿ ಉಂಡೆ ಬರಬೇಕು. ಉಂಡೆ ಬಂದಿದೆ ಅಂದರೆ ಹದ ಕರೆಕ್ಟಾಗಿದೆ ಅಂತ. ನೋಡಿ, ಕರೆಕ್ಟಾಗಿ ಬಂದಿದೆ ಹದ, ನೀಟಾಗಿ ತಳನೂ ಕೂಡ ನೀಟಾಗಿ ಬಿಟ್ಟಿದೆ. ಈಗ ನಾನು ಗ್ಯಾಸ್ನ ಆಫ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಒಂದು ತಟ್ಟೆಗೆ ಸ್ವಲ್ಪ ತುಪ್ಪನ ಹಚ್ಚಿ ಸವರ್ತಾ ಇದ್ದೀನಿ. ನೀವು ತಟ್ಟೆ ಅಥವಾ ಪ್ಲೇಟಿಗೆ ಕ್ವಾಂಟಿಟಿ ಎಷ್ಟಿದೆ ನೋಡ್ಕೊಂಡು ಹಾಕೊಳ್ಳಿ. ನೋಡಿ, ಸ್ವಲ್ಪ ತುಪ್ಪನ ಹಾಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ಕೊಬ್ಬರಿ ಮಿಠಾಯಿ ಬಿಸಿ ಇರುವಾಗಲೇ ನೀಟಾಗಿ ಹಾಕೊಂಡು ಈ ಥರ ನೀಟಾಗಿ ಪ್ರೆಸ್ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಬಿಸಿ ಇರುತ್ತೆ, ಈ ಥರ ಸ್ಪೂನಿಂದನೇ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ತಣ್ಣಗಾದರೆ ಇದು ಮಾಡೋಕ್ಕೆ ಬರಲ್ಲ, ಸ್ವಲ್ಪ ಪ್ರೆಸ್ ಮಾಡಿ ನೀಟಾಗಿ ಈ ಥರ ತಟ್ಕೋಬೇಕು. ನೀವು ಸ್ವಲ್ಪ ಕೈಗೆ ಅಥವಾ ತುಪ್ಪ ಏನಾದರೂ ಹಚ್ಕೊಂಡು ಕೈಯಲ್ಲಿ ಕೂಡ ನೀಟಾಗಿ ಪ್ರೆಸ್ ಮಾಡ್ಬೋದು. ನೋಡಿ, ಕೈಯಲ್ಲೂ ಈ ಥರ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ.
ಬಿಸಿ ಇರುವಾಗಲೇ ನಾನು ಸ್ವಲ್ಪ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೊಳ್ಳಿ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾಗೋವರೆಗೂ ಬಿಡಿ. ನೋಡಿ, ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ಈಗ ನಾನು ತೆಗಿತಾ ಇದ್ದೀನಿ ಪೀಸ್ಗಳನ್ನ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಪೀಸು. ನೋಡಿ, ಎಷ್ಟು ತಿಕ್ಕಾಗೆ ಚೆನ್ನಾಗಿ ಬಂದಿದೆ. ನೀವು ಇಷ್ಟೇ ದಪ್ಪ ಮಾಡ್ಕೋಬೇಕು ಅಂತಲೂ ಕೂಡ ಏನಿಲ್ಲ. ನಿಮಗೆ ಎಷ್ಟು ದಪ್ಪ ಬೇಕೋ, ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಾ ಇದ್ರೆ ಈಗಲೇ ತಿನ್ನೋಣ ಅನ್ನೋ ಥರ ಅನ್ನಿಸ್ತಾ ಇದೆ. ರುಚಿನೂ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ನೀವು ಒಂದ್ಸಲ ಮಿಸ್ ಮಾಡದೆ ಕೊಬ್ಬರಿ ಮಿಠಾಯಿ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮತ್ತೆ ಒಂದು ಹೊಸ ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಹೊಡೆಯೋದನ್ನ ಮರಿಬೇಡಿ.